ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಒಬ್ಬ ಸಾಮಾನ್ಯ ಗುರುವಿಗಿರುವ ವ್ಯತ್ಯಾಸ ಹೇಳಿದೆ. ಸಾಮಾನ್ಯ ಗುರುವಾಗಿದ್ದರೆ ಆ ಹುಡುಗನನ್ನ ಸುಮ್ಮನೆ ಹೋಗೋ ಆಚೆ, ಇದು ಪಲ್ಲವರ ಕುದುರೆ ಇದು, ಅದನ್ನ ಕಟ್ಟಿದ್ರೆ ನಿನಗೆ ಏನ್ ಕಷ್ಟ ಆಗುತ್ತೆ, ಸುಮ್ಮಿದ್ ಬಿಡು ಯಾಕೆ ಅಂತ ಹೇಳ್ತಿದ್ರು. ಆದ್ರೆ ಶ್ರೇಷ್ಠ ಗುರು ಹೇಳೋದಿಲ್ಲ ಹಾಗೆ. ಅವ್ರು ಹೇಳ್ತಾರೆ, ದರ್ಬೆಯನ್ನ ಹಿಡಿಯುವ ಕೈಯಲ್ಲಿ ಖಡ್ಗವನ್ನ ಹಿಡಿ, ಶಾಸ್ತ್ರವನ್ನ ಹಿಡಿಯುವ ಕೈಯಲ್ಲಿ ಖಡ್ಗವನ್ನ ಹಿಡಿ, ಸಾಧ್ಯ ಆಗುತ್ತೆ ಅಂತ ಅವ್ರು ಏನು ಒಂದು ಗುರು ಹೇಳ್ತಾರಲ್ಲ, ಆ ಗುರುವಿನ ಮಾತನ್ನೇ ನಂಬಿ ಮುಂದೊಂದು ದಿನ ಪಲ್ಲವರ ಸೊಕ್ಕನ್ನ ಅಡಗಿಸಿ ಕನ್ನಡದ ಮೊದಲ ಸಾಮ್ರಾಜ್ಯ ಕದಂಬ ಸಾಮ್ರಾಜ್ಯವನ್ನ ಕಟ್ಟಿದ ಮಹಾಚಕ್ರವರ್ತಿ ಮಯೂರ್ ಶರ್ಮಾ ಆಗ್ತಾನೆ. ಅವನನ್ನ ಯಾರು ಅವನನ್ನ ಕೊಟ್ಟ ಅವ್ರು ಸಿದ್ಧಗೊಳಿಸಿದವರು ಅಂದ್ರೆ ವಿಷ್ಣು ಶರ್ಮಾ ಅನ್ನುವಂತ ಒಬ್ಬ ಗುರುಗಳು ಅಂತ. ಅಂದ್ರೆ ಒಬ್ಬ ಗುರು ಮನಸ್ಸು ಮಾಡಿದ್ರೆ ಒಂದು ಸಾಮ್ರಾಜ್ಯವನ್ನ ಕಟ್ಟಿಕೊಡಬಲ್ಲಂತ ಶಕ್ತಿ ಒಬ್ಬ ಗುರುವಿಗಿದೆ ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಬಹುಶಃ ಬಹಳಷ್ಟು ವಿಚಾರಗಳಿದಾವೆ. ನಿಮಗೆ ನಮ್ಮ ದೇಶದ ಹಲವು ಕಥೆಗಳನ್ನ ಕೇಳಿದಾಗಲೆಲ್ಲ ನಿಮ್ಗೆ ಅನಿಸುತ್ತೆ, ಏನು ನಮ್ಗೆ ಶಕ್ತಿ ಇದೆ, ಏನು ಮಾಡಬಲ್ಲೆ ನಾನು ಒಬ್ಬ ಟೀಚರ್ ಆಗಿ, ಒಬ್ಬ ಟೀಚರ್ ಆಗಿ ನಾನು ಏನು ಮಾಡಬಲ್ಲೆ ಅಂತ ಹೇಳ್ಬೇಡಿ. ನಿಮ್ಮ ಮುಂದೆ ಕುಳಿತಿರುವಂತ ವಿದ್ಯಾರ್ಥಿಗಳಿದಾರಲ್ಲ, ಇವರನ್ನ ಏನು ಅಂತ ತಿಳ್ಕೊಂಡು ಪಾಠ ಮಾಡ್ತೀರಾ ಅಂತ ಯಾರಾದ್ರೂ ಬಂದು ನಮ್ಮನ್ನ ಕೇಳಿದ್ರೆ, ದಯವಿಟ್ಟು ನನ್ನ ವಿನಂತಿ ಇದೆ, ಯಾರೋ ಹೇಳ್ತಾರಲ್ಲ, ಏನ್ ಸರ್ ಈ ಹಳ್ಳಿನಲ್ಲಿ ಹುಡುಗರು ಏ ವೇಸ್ಟ್ ಬಾಡಿ ಸರ್, ಏನ್ ಹೇಳಿದ್ರು ಅಷ್ಟೇನೆ ಕತೆ ಇದೆ, ಏನ್ ಮಾಡಿದ್ರು ಇವ್ರು ಉದ್ಧಾರ ಆಗಲ್ಲ ಅಂತ ಹೇಳಿ ಏನಾದ್ರೂ ಪಾಠ ಮಾಡೋದಕ್ಕೆ ಶುರು ಮಾಡಿದ್ರೆ ಬಹುಶಃ ಈ ದೇಶ ಉದ್ಧಾರ ಆಗ್ಲಿಕ್ಕಿಲ್ಲ. ಯಾರಾದ್ರೂ ಬಂದು ನಿಮ್ಮನ್ನ ಕೇಳ್ತಾರೆ, ಮುಂದೆ ಕುತ್ಕೊಂಡಿದಾರಲ್ಲ ಈ ಸ್ಟೂಡೆಂಟ್ಸ್ಗಳು, ಇವರನ್ನ ಏನಂತ ತಿಳ್ಕೊಂಡು ಪಾಠ ಮಾಡ್ತೀರಾ ಅಂತ ಕೇಳಿದ್ರೆ, ಇವ್ರು ಇದಾರಲ್ಲ ಈ ದೇಶದ ಭಾವಿ ಭವಿಷ್ಯತ್ತಿನ ಭಾರತದ ಪ್ರಧಾನಮಂತ್ರಿ ಅಂತ ಪಾಠ ಮಾಡ್ತೇನೆ, ಈ ಭಾರತದ ರಾಷ್ಟ್ರಪತಿ ಅಂತ ಪಾಠ ಮಾಡ್ತೇನೆ, ಈ ಭಾರತದ ಭವಿಷ್ಯತ್ತಿನ ವಿಜ್ಞಾನಿ ಅಂತ ಪಾಠ ಮಾಡ್ತೇನೆ, ಈ ಭಾರತದ ಭವಿಷ್ಯತ್ತಿನ ಒಬ್ಬ ತತ್ವಜ್ಞಾನಿ ಅಂತ ಪಾಠ ಮಾಡ್ತೇನೆ ಅಂತ ಯಾವತ್ತು ಟೀಚರ್ ಹೇಳಕ್ ಶುರು ಮಾಡ್ತಾರಲ್ಲ, ಬಹುಶಃ ನಮ್ಮ ಮುಂದೆ ಕುಳಿತಿರುವ ವಿದ್ಯಾರ್ಥಿಗಳ ಆ ಮಧ್ಯದೊಳಗೆ ಈ ದೇಶದ ಪ್ರಧಾನಮಂತ್ರಿ ಒಬ್ಬರು ಅಡಗಿಕೊಂಡಿರ್ಬೋದು, ಈ ದೇಶದ ಒಬ್ಬ ಶ್ರೇಷ್ಠ ತತ್ವಜ್ಞಾನಿಯಲ್ಲಿ ಕುತ್ಕೊಂಡಿರ್ಬೋದು. ಆ ದಿಶೆಯೊಳಗೆ ಮುಂದೆ ಕುಂತ್ಕೊಳ್ಳುವಂತ ವಿದ್ಯಾರ್ಥಿಗಳನ್ನ ಅಂಡರ್ ಎಸ್ಟಿಮೇಟ್ ಮಾಡದೆ ಅವರ ಸಾಧನೆಯನ್ನ ನೀವೆಲ್ಲ ಒಂದಿಷ್ಟು ಹೊರಗೆ ಬರುವ ಹಾಗೆ ಮಾಡೋದಕ್ಕೆ ಸಾಧ್ಯ ಆಗೋದಾದ್ರೆ ಅದ್ಭುತವಾದ ವ್ಯಕ್ತಿಗಳು ನಿರ್ಮಾಣ ಆಗ್ತಾರೆ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಯಾಕೆ ಅದನ್ನ ಹೇಳ್ಬೇಕು ಅಂದ್ರೆ, ಒಂದು ಹುಡುಗ ಕೈಯೊಳಗೆ ಬಳೆಗಳನ್ನ ಹಾಕೊಂಡು ಓಣಿ ಓಣಿ ಎಲ್ಲ ತಿರುಗ್ತಾ ಇದ್ದ. ಸರ್ ಬಳೆ ಬೇಕಾ ಸರ್, ಬಳೆ ಬೇಕಾ ಅಂತ ತಿರುಗ್ತಾ ಇದ್ದ. ನಿಮ್ಗೆಲ್ಲ ಗೊತ್ತಿದೆ ಅದು. ಕೈಯೊಳಗೆ ಬಳೆಗಳನ್ನ ಹಾಕೊಂಡು ಬ್ಯಾಂಗಲ್ಸ್, ಬಳೆಗಳು ಸರ್, ಬಳೆಗಳು ಸರ್ ಅಂತ ಮಾರ್ತಾ ಇದ್ದ.
ಅವನು ಬೇರೆ ಬೇರೆ ವಿದ್ವಾಂಸರ ಮನೆಗೆ ಹೋಗುವಾಗ ಅವ್ರೇನ್ ಪಾಠ ಮಾಡ್ತಿದ್ರಲ್ಲ, ಅವನಿಗೆ ಅನ್ಸುತ್ತೆ ನಾನು ಓದ್ಬೇಕು ಅಂತ ಅನ್ಸುತ್ತೆ. ಓದ್ಬೇಕು ಅಂತ ಅನಿಸಿದಾಗ ಅವನಿಗೆ ಹದಿನೆಂಟು ವರ್ಷ ವರ್ಷ ಆಗಿರ್ತದೆ. ಹದಿನೆಂಟು ವರ್ಷ ವಯಸ್ಸಾದಾಗ ಯಾರ ಮನೆಗೆ ಹೋಗಿ ನನಗೆ ವಿದ್ಯೆ ಕಲಿಸಿ ವಿದ್ಯೆ ಕಲಿಸಿ ಅಂತ ಕೇಳಿದ್ರೆ ಅವರು ಒಂದು ಮಾತು ಹೇಳ್ತಾರೆ, ನೀವೆಲ್ಲ ಓದಿರ್ತೀರಿ ಅದನ್ನು ಬಹುಶಃ, ಕೊಂಡು ತಂದು ಹೊತ್ತು ಮಾರಿ ಲಾಭ ಗಳಿಸಲು ವಿದ್ಯೆ ಏನು ಬಳೆಯ ಮಲಾರವೇ ಅಂತ ಕೇಳ್ತಿರ್ತಾರೆ. ಕೊಂಡು ತಂದು ಹೊತ್ತು ಮಾರಿ ಲಾಭ ಗಳಿಸೋದಕ್ಕೆ ವಿದ್ಯೆಯ ಸರ ಅಂತ ಮಲಾರ ಸರ ಅಂತ ತಿಳ್ಕೊಂಡಿದ್ರೆ ಏನು ಅದನ್ನಂತ ಮೂದಲಿಸ್ತಾರೆ. ಆಗ ಆ ಸಂದರ್ಭದಲ್ಲಿ ಆವತ್ತಿನ ಕಾಲದಲ್ಲಿ ನಿಮಗೆ ಹೆಮ್ಮೆ ಅನಿಸ್ಬೇಕು ಹೇಳುವಾಗ, ಯಾವ್ದ ಪ್ರಿಂಟಿಂಗ್ ಪ್ರೆಸ್ ಇಲ್ಲದೆ ಇರುವ ಸಂದರ್ಭ ಅದು. ಎಲ್ಲವನ್ನ ಅಲಗಿನಿಂದ ಬರೆದು ಪುಸ್ತಕಗಳನ್ನ ಸಿದ್ಧಗೊಳಿಸಬೇಕು. ಆ ಸಂದರ್ಭದೊಳಗೆ ದಾನ ಚಿಂತಾಮಣಿ ಅತ್ತಿಮಬ್ಬೆ ಅಂತ ಬರ್ತಾರೆ. ಪೊನ್ನನ ಶಾಂತಿ ಪುರಾಣದ ಸಾವಿರ ಪ್ರತಿಗಳನ್ನ ಬರೆಸಿ ಅದನ್ನ ಶಾಸ್ತ್ರದಾನವನ್ನ ಮಾಡ್ತಾಳೆ. ಆ ತಾಯಿ ಇವರಿಗೆ ಒಬ್ಬ ಗುರುವಿನ ಕಡೆಗೆ ಕಳಿಸ್ತಾರೆ. ಹದಿನೆಂಟು ವರ್ಷಕ್ಕೆ ಕಲಿಯುವುದಕ್ಕೆ ಹೋದಂತ ಹುಡುಗ ಅಲ್ಲಿ ಹೋಗಿ ಅಧ್ಯಯನ ಮಾಡ್ತಾನೆ. ಅಧ್ಯಯನ ಮುಗಿದಾದ ಮೇಲೆ ಮಹಾಕಾವ್ಯವನ್ನ ರಚನೆ ಮಾಡ್ತಾನೆ. ಸಾಹಸ ಭೀಮ ವಿಜಯ ಅಂತ ಅದ್ರ ಹೆಸರು. ಗದಾಯುದ್ಧ ಅನ್ನುವ ಮಹಾಕಾವ್ಯವನ್ನ ರಚಿಸಿ ಹೇಳ್ತಾನೆ, ನನ್ನ ಕಾವ್ಯವನ್ನ ಓದೋದಕ್ಕೆ ಎಂಟೆಲೆಗಳು ಬೇಕು, ಜ್ಞಾನದೇವಿಯ ಸರಸ್ವತಿಯ ಜ್ಞಾನ ಭಂಡಾರದ ಮುದ್ರೆಯನ್ನ ಒಡೆದು ತೆಗೆದೆ ಅಂತ ಹೇಳಿ ನನ್ನ ಕಾವ್ಯವನ್ನು ಓದೋದಕ್ಕೆ ಎಂಟೆಲೆಗಳು ಬೇಕು ಅಂತ ಹೇಳ್ತಾನಲ್ಲ, ಅಂತ ಮಹಾಕಾವ್ಯವನ್ನ ರಚಿಸಿದ ವ್ಯಕ್ತಿ ಯಾರು ಅಂದ್ರೆ ರನ್ನ ಅನ್ನುವಂತ ಒಬ್ಬ ಮಹಾಕವಿ. ಅವರನ್ನ ಸಿದ್ಧಗೊಳಿಸಿದವರು ಯಾರು ಅಂದ್ರೆ ಅಜಿತ ಸೇನಾಚಾರ್ಯ ಎನ್ನುವಂತ ಒಬ್ಬ ಗುರುಗಳು. ಇಡೀ ಇತಿಹಾಸದ ಪುಟಗಳಲ್ಲಿ ನಾವೆಲ್ಲ ನೋಡ್ಬೇಕು, ಒಬ್ಬ ಶ್ರೇಷ್ಠ ಗುರು ಒಬ್ಬ ಶ್ರೇಷ್ಠ ಶಿಷ್ಯನ ಹುಡುಕಾಟದಲ್ಲಿ ಇರ್ತಾರೆ, ಒಬ್ಬ ಶ್ರೇಷ್ಠ ಶಿಷ್ಯ ಒಬ್ಬ ಶ್ರೇಷ್ಠ ಗುರುವಿನ ಹುಡುಕಾಟದಲ್ಲಿ ಇರ್ತಾರೆ. ಆದ್ರೆ ಒಬ್ಬ ಗುರುವಿನ ಗೌರವ ಹೆಚ್ಚಾಗೋದು ಯಾವಾಗ ಅದು ಅಂತ ಕೇಳಿದ್ರೆ ನೀವೆಲ್ಲ ನೆನಪಿಟ್ಕೋಬೇಕು. ಒಂದ್ಸಾರಿ ಎಚ್ ನರಸಿಂಹಯ್ಯ ಅಂತ ಇದಾರಲ್ಲ, ಶ್ರೇಷ್ಠ ಶಿಕ್ಷಣ ತಜ್ಞರಿದ್ರು, ಬೆಂಗಳೂರಿನ ಕುಲಪತಿಗಳಾಗಿದ್ರು ಅವರು. ಅವರಾಗಿದ್ದಾಗ ಅಲ್ಲಿರುವಂತ ಎಲ್ಲ ಲೆಕ್ಚರರ್ಸ್ಗಳೆಲ್ಲ ಹೋಗಿ ಅವ್ರಿಗೆ ಕೇಳ್ತಾರೆ, ಸರ್ ನಮ್ಮ ಸ್ಥಾನಮಾನ ಹೆಚ್ಚು ಮಾಡಬೇಕು ನೀವು ಅಂತ. ಸುಮ್ಮನೆ ಇದು ನಮಗೆಲ್ಲ ಅಪ್ಲಿಕೇಬಲ್ ಆಗ್ತದೆ. ಆಗ ಒಂದು ಮಾತು ಹೇಳ್ತಾರೆ, ಯಾರು ಅಂತಂದ್ರೆ ಎಚ್ ನರಸಿಂಹಯ್ಯವರು, ಇಲ್ಲ ನಾನು ಕುಲಪತಿಯಾಗಿದ್ದೀನಿ, ನನಗೆ ಸ್ಥಾನದ ಬಲ ಇದೆ, ನನಗೆ ಅಧಿಕಾರದ ಬಲದಿಂದ ನಾನು ನಿಮ್ಮ ಸ್ಥಾನವನ್ನ ಹೆಚ್ಚು ಮಾಡಬಲ್ಲೆ, ಆದ್ರೆ ಮಾನವನ್ನ ಹೆಚ್ಚು ಮಾಡ್ಕೋಬೇಕಾದವರು ನೀವುಗಳೇ ಅಂತ ಒಂದು ಮಾತು ಹೇಳ್ತಾರೆ. ನಾವು ಟೀಚರ್ಸ್ ಏನಂದ್ರೆ ನಮಗೆ ಬೇರೆ ಬೇರೆ ಹುದ್ದೆಗಳು, ಪ್ರಮೋಷನ್ಸು ಇವೆಲ್ಲ ನಮ್ಮ ಸಂಘಟನೆಗಳ ಹೋರಾಟದ ಫಲವಾಗಿ ಸಿಗಬಹುದು. ಆದರೆ ಒಬ್ಬ ವ್ಯಕ್ತಿ, ಒಬ್ಬ ಶಿಕ್ಷಕ ತನ್ನ ವೈಯಕ್ತಿಕ ಗೌರವವನ್ನು ಹೆಚ್ಚು ಮಾಡ್ಕೋಬೇಕು, ಮಾನವನ್ನ ಹೆಚ್ಚು ಮಾಡ್ಕೋಬೇಕು ಅನ್ನೋದಾದ್ರೆ ಆ ಗುರು ಈ ಪಾಠ ಅನ್ನುವುದು ಒಂದು ಪೂಜೆ. ಈ ವಿದ್ಯಾರ್ಥಿಗಳೇ ನನ್ನ ದೇವರು, ಈ ವಿದ್ಯಾರ್ಥಿಗಳ ಕಣ್ಣಿನಲ್ಲಿ ಒಂದು ಕಾಂತಿ, ಸಂತೃಪ್ತಿಯ ಭಾವ ಬಂದರೆ ಅದೇ ನನಗೆ ಸಿಕ್ಕ ಪ್ರಸಾದ ಅಂತ ತಿಳ್ಕೊಂಡು ಯಾವತ್ತು ಒಬ್ಬ ಶಿಕ್ಷಕರು ಕೆಲಸ ಮಾಡ್ತಾರಲ್ಲ ಅವರ ಮಾನ ಹೆಚ್ಚಾಗುತ್ತೆ. ಅಂತ ಮಾನವನ್ನ ಹೆಚ್ಚು ಮಾಡ್ಕೊಳ್ಬೇಕಾದವರು ನಾವುಗಳೆಲ್ಲ ಆ ದಿಶೆಯೊಳಗೆ ಸಾಗಬೇಕು ಅನ್ನುವಂತ ವಿಚಾರಗಳನ್ನ ಈ ಸಂದರ್ಭದಲ್ಲಿ ನಾನು ನಿಮ್ ಜೊತೆಗೆ ಹಂಚಿಕೊಳ್ತಾ, ಅಂತಹ ಅದ್ಭುತವಾದ ಘಟನೆಗಳಿದಾವೆ.
ಒಂದು ಸಾರಿ ಇತಿಹಾಸದ ಪುಟಗಳನ್ನ ತೆಗೆದು ನೋಡಿ ನೀವೆಲ್ಲ, ಏನು ಒಬ್ಬ ಶಿಕ್ಷಕ ಮಾಡಬಲ್ಲ ಅನ್ನುವುದಕ್ಕೆ ಇತಿಹಾಸದ ಪುಟಗಳಿದಾವೆ. ಮತ್ತು ಇತಿಹಾಸದ ಪುಟದಲ್ಲಿ ಒಬ್ಬ ಗುರುಗಳ ಹೆಸರು ಉಳಿದಿದೆ ಅಂದ್ರೆ ಅದು ಒಬ್ಬ ಶಿಷ್ಯನ ಕಾರಣಕ್ಕಾಗಿ ಉಳಿದಿದೆ. ನೀವು ಇವತ್ತು ಶ್ರೇಷ್ಠ ಗುರು ಗುರು ಗೋವಿಂದ ಭಟ್ಟರ ಹೆಸರು ಜೀವಂತವಾಗಿದೆ ಅಂತಂದ್ರೆ ಒಬ್ಬ ಶ್ರೇಷ್ಠ ಶಿಷ್ಯ ಶಿಶುನಾಳ ಶರೀಫರು ಹುಟ್ಟಿದ್ರು ಅನ್ನೋ ಕಾರಣಕ್ಕಾಗಿ ಗುರು ಗೋವಿಂದ ಭಟ್ಟರ ಹೆಸರು ಜೀವಂತವಾಗಿದೆ. ಒಬ್ಬ ಅಜಿತ ಶೇ ಒಬ್ಬ ರನ್ನ ಅನ್ನುವಂಥ ಶ್ರೇಷ್ಠ ಶಿಷ್ಯ ಹುಟ್ಟಿದ ಅನ್ನೋ ಕಾರಣಕ್ಕಾಗಿಯೇ ಅವರ ಗುರು ಅಜಿತ ಸೇನಾಚಾರ್ಯರ ಹೆಸರು ಇವತ್ತು ಜೀವಂತವಾಗಿದೆ. ರಾಮೇಶ್ವರದ ಕಡಲ ದಂಡೆಯ ಮೇಲೆ ಹಕ್ಕಿಗಳು ಹೇಗೆ ಹಾರ್ತವೆ, ಥರ್ಮೋಡೈನಾಮಿಕ್ಸ್ ಪಾಠವನ್ನ ಮಾಡೋದಕ್ಕೆ ವಿದ್ಯಾರ್ಥಿಗಳನ್ನ ಕಡಲ ದಂಡೆಗೆ ಕರೆದುಕೊಂಡು ಹೋಗಿ ಹಕ್ಕಿಗಳು ಹೇಗೆ ಹಾರ್ತವೆ ಅಂತ ಹೇಳಿ ಹಾರುವ ಕನಸನ್ನ ಬಿತ್ತಿದಂತಹ ಶಿವಸುಬ್ರಹ್ಮಣ್ಯ ಅಯ್ಯಾರ್ ಅನ್ನುವಂಥ ಗುರುವಿನ ಹೆಸರು ಜೀವಂತವಾಗಿದೆ ಅಂತ ಯಾಕೆ ಅಂತ ಕೇಳಿದ್ರೆ, ಒಬ್ಬ ಶ್ರೇಷ್ಠ ಶಿಷ್ಯ A P J Abdul Kalam ಅನ್ನುವಂಥ ಶಿಷ್ಯ ಹುಟ್ಟಿದ ಅನ್ನೋ ಕಾರಣಕ್ಕಾಗಿ ಆ ಗುರುಗಳ ಹೆಸರು ಜೀವಂತವಾಗಿದೆ. ಒಬ್ಬ ಮಹಾಕಾವ್ಯವನ್ನ ಬರೆದುಕೊಂಡು ಆ ಗುರುವಿಗೆ ಅರ್ಪಣೆ ಮಾಡ್ತಾರೆ. ಇವತ್ತು ಟಿ ಎಸ್ ವೆಂಕಣ್ಣಯ್ಯ ಅನ್ನುವಂಥ ಗುರುಗಳ ಹೆಸರು ಜೀವಂತವಾಗಿದೆ ಯಾಕೆ ಅಂತ ಕೇಳಿದ್ರೆ, ಅಂತ ಶ್ರೇಷ್ಠ ಶಿಷ್ಯ ಕುವೆಂಪು ಹುಟ್ಟಿದ್ರು ಅನ್ನೋ ಕಾರಣಕ್ಕಾಗಿ ಇವತ್ತು ಅವರ ಹೆಸರು ಜೀವಂತವಾಗಿದೆ. ಒಬ್ಬ ಶಿವಾಜಿ ಹುಟ್ಟಿದ ಅನ್ನುವ ಶ್ರೇಷ್ಠ ಶಿಷ್ಯ ಹುಟ್ಟಿದ ಅನ್ನೋ ಕಾರಣಕ್ಕಾಗಿಯೇ ಅವರ ಗುರು ರಾಮದಾಸರ ಹೆಸರು, ಸಮರ್ಥ ರಾಮದಾಸರ ಹೆಸರು ಕೂಡ ಇವತ್ತು ಜೀವಂತವಾಗಿದೆ. ಒಬ್ಬ ಚಾಣಕ್ಯ, ಒಬ್ಬ ಚಂದ್ರಗುಪ್ತ ಮೌರ್ಯ ಅನ್ನುವಂಥ ಶಿಷ್ಯ ಹುಟ್ಟಿದ ಅನ್ನೋ ಕಾರಣಕ್ಕಾಗಿಯೇ ಅವರ ಗುರು ಚಾಣಕ್ಯ ಅವರ ಹೆಸರು ಇವತ್ತು ಜೀವಂತವಾಗಿದೆ. ಇತಿಹಾಸದ ಪುಟ ಪುಟಗಳನ್ನು ತೆಗೆದು ನೋಡಿದಾಗ ಮುತ್ತು ರತ್ನಗಳನ್ನ ಬಳ್ಳದಲ್ಲಿ ಅಳೆದು ಮಾರಿ ಮರೆತು ಹೋಗದ ಮಹಾ ಸಾಮ್ರಾಜ್ಯವನ್ನ ಕಟ್ಟಿದ ವಿಜಯನಗರ ಸಾಮ್ರಾಜ್ಯದ ಹೆಸರಿನ ಜೊತೆಗೆ ವಿದ್ಯಾರಣ್ಯರ ಹೆಸರು ಜೀವಂತವಾಗಿದೆ ಯಾಕೆ ಅಂತ ಕೇಳಿದ್ರೆ, ಅಂತ ಶ್ರೇಷ್ಠ ಶಿಷ್ಯರು ಹಕ್ಕಬುಕ್ಕರು ಹುಟ್ಟಿದ್ರು ಅನ್ನೋ ಕಾರಣಕ್ಕಾಗಿ ಅವರ ಹೆಸರು ಜೀವಂತವಾಗಿದೆ ಅಂತ ಹೇಳಿದ್ರೆ, ವಿ ಟೀಚರ್ಸ್ ನಾವು ಆ ದಿಶೆಯೊಳಗೆ ನಮ್ಮನ್ನ ನಾವು ತೊಡಗಿಸಿಕೊಂಡು ಕಾರ್ಯವನ್ನ ಮಾಡುವ ದಿಶೆಯೊಳಗೆ ನಮ್ಮ ಪ್ರಯತ್ನಗಳು ನಡೀತಾನೆ ಇರಬೇಕು ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅಂತ ಶ್ರೇಷ್ಠ ಗುರು ಶಿಷ್ಯರ ಪರಂಪರೆ ಈ ನೆಲದೊಳಗೆ ಬಂದಿದೆ. ಅಂತ ಶ್ರೇಷ್ಠ ಗುರುಗಳನ್ನ ಗೌರವಿಸುವಂತ ಕಾರ್ಯ ಇಲ್ಲಿ ನಡೀತಾ ಇದೆ. ಬಹಳ ಹೆಮ್ಮೆ ಏನಂತ ಇದೆ ಅಂದ್ರೆ, ಬಹಳಷ್ಟು ಕಡೆಗೆ ಈಗಾಗಲೇ ಸರ್ಕಾರಿ ಶಾಲೆಗಳ ವತಿಯಿಂದ ಶಿಕ್ಷಕರ ದಿನಾಚರಣೆ ಆಗೋಗಿದೆ. ಆದರೆ ಬೇರೆ ಬೇರೆ ತಾಲೂಕುಗಳಲ್ಲಿ ಆ ಸಂಘಟನೆಯ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಏನಿರ್ತಾರಲ್ಲ, ಆ ಅಧ್ಯಕ್ಷರುಗಳೆಲ್ಲ ಒಂದೇ ಯೂನಿಫಾರ್ಮ್ ಹಾಕೊಂಡು, ಸೇಮ್ ತರ ಜಾಕೆಟ್ಗಳನ್ನು ಹಾಕೊಂಡು, ನಾವೆಲ್ಲರೂ ಒಂದು ಅನ್ನುವ ಹಾಗೆ ಯಾವುದೇ ಕೂಡ ಅವ್ರ ಭೇದ ಭಾವ ಇಲ್ಲದೆ ಎಲ್ಲರೂ ಅತ್ಯಂತ ಪ್ರೀತಿಯ ಬೆರೆತು ಮಾಡ್ತಾ ಇರುವಂತಹ ಖಾಸಗಿ ಶಾಲೆಗಳ ಸಂಸ್ಥೆಗಳ ಒಕ್ಕೂಟದ ಆ ಒಂದು ಯಾವ್ದಾದ್ರೂ ಕಾರ್ಯಕ್ರಮಕ್ಕೆ ನಾನು ಅಟೆಂಡ್ ಮಾಡಿದ್ದೆ ಆಗಿದ್ರೆ ಅದು ಬಹುಶಃ ಅತ್ಯಂತ ಮಾದರಿ ಕಾರ್ಯಕ್ರಮ ಇವತ್ತು ಇಲ್ಲಿ ಲಿಂಗಸೂರಿನಲ್ಲಿ ನಡೀತಾ ಇದೆ ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ದಿಶೆಯೊಳಗೆ ಗುರುಗಳು ಆ ದಿಶೆಯೊಳಗೆ ನಮ್ಮ ಪ್ರಯತ್ನ ಸಾಗ್ಲಿ ಅನ್ನುವಂಥ ಮಾತನ್ನ ನಾವು ಹೇಳ್ತೇನೆ. ನಿಮಗೆಲ್ಲ ಗೊತ್ತಿದೆ, ಬಹಳ ಹೇಳೋದಿಲ್ಲ. ಒಬ್ಬ ಗುರು ಶ್ರೇಷ್ಠ ಹೇಗೆ ಅಂದ್ರೆ, ನಾನು ಬಿಜಾಪುರದಲ್ಲಿ ಒಂದು ಚಾಣಕ್ಯ ಕರಿಯರ್ ಅಕಾಡೆಮಿ ಅಂತಿದೆ. ನನ್ನ ಬಗ್ಗೆ ಹೇಳೋದಂತ ಅಲ್ಲ, ಬಹುಶಃ ಇದಕ್ಕೆ ನಿಮ್ಮೆಲ್ಲರಿಗೂ ಆ ಒಂದು ಅನುಭವ ಬಂದಿರ್ತದೆ. ಆ ಚಾಣಕ್ಯ ಕರಿಯರ್ ಅಕಾಡೆಮಿ ಒಳಗೆ ನಾನು ಒಳಗೆ ಹೋದೆ. ಒಳಗೆ ಹೋದಾಕ್ಷಣವೇ ಅಲ್ಲಿ ಸೂಪರಿಂಟೆಂಡೆಂಟ್ ಕುತ್ಕೊಂಡಿದ್ರು. ಅಲ್ಲಿ ಮೂರು ಜನ ಬೇರೆ ವ್ಯಕ್ತಿಗಳಿದ್ರು.
ಆ ಸೂಪರಿಂಟೆಂಡೆಂಟ್ ಕುತ್ಕೊಂಡಿದ್ದ ಮೂರು ಜನ ಎಲ್ರು ಎದ್ಕೊಂಡು ನಿಂತ್ಕೊಂಡ್ರು. ಎದ್ದು ನಿಂತ್ಕೊಂಡ ಮೇಲೆ ಸೂಪರಿಂಟೆಂಡೆಂಟ್ ಹೇಳ್ತಾರೆ, ಸರ್ ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ ಸರ್ ಅಂತ ಹೇಳಿದ್ರು. ಅವ್ರು ಕುತ್ಕೊಳ್ತಾ ಇಲ್ಲ. ಅವ್ರು ಯಾಕೆ ಕುತ್ಕೊಳ್ತಾ ಇಲ್ಲ ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಸೂಪರಿಂಟೆಂಡೆಂಟ್ಗೆ. ಸೂಪರಿಂಟೆಂಡೆಂಟ್ಗೆ ನಾ ಬಂದವನು ಯಾರು ಅಂತ ಅವ್ರಿಗೆ ಗೊತ್ತಿಲ್ಲ ಪಾಪ. ಆದ್ರೆ ಈ ಮೂರು ಜನರಿಗೆ ಗೊತ್ತಿದೆ. ಆ ಮೂರು ಜನರಲ್ಲಿ ಯಾರಿದ್ರು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಲಿ, ದಾವಣಗೆರೆಗೆ ಫಸ್ಟ್ ಟೈಮ್ ಅಪಾಯಿಂಟ್ ಆಗಿ ಎ ಸಿ ಆಗಿ ಕೆಲಸ ಮಾಡಿದಂತಹ ಮಮತಾ ಹೊಸಗೌಡರ್, ಎ ಸಿ ಮಮತಾ ಹೊಸಗೌಡರ್ ಅಲ್ಲಿದ್ರು. ಒಬ್ಬ ರಮೇಶ್ ರೊಟ್ಟಿ ಅನ್ನುವಂತ ಸಿ ಪಿ ಐ ಅಲ್ಲಿದ್ರು. ಒಬ್ರು ಮಾಂತೇಶ್ ಅಂತ ಒಬ್ಬ ಯಾರು ಪಿ ಡಿ ಒ ಅಲ್ಲಿದ್ರು. ಮೂರು ಜನ ಸರ್ ಅವ್ರು ನಮ್ಮ ಗುರುಗಳು, ಅವರು ಕೂರುವವರೆಗೆ ನಾವು ಹೇಗೆ ಕುತ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳಿ ನನಗೆ ಗೌರವ ಕೊಟ್ಟಾಗ ನನಗೆ ಅನಿಸ್ತು, ಸಾಕು ಈ ಜೀವನಕ್ಕೆ, ಈ ಶಿಕ್ಷಕರ ಜೀವನಕ್ಕೆ ಇದಕ್ಕಿಂತ ಬಹುದೊಡ್ಡ ಗೌರವ ಸಿಗೋದಕ್ಕೆ ಸಾಧ್ಯನಾ ಅಂತ ಹೇಳಿ ನಾನು ಖುಷಿ ಪಟ್ಟೆ. ಎಲ್ಲ all the teachers various institute ಅಲ್ಲಿ ಕೆಲಸ ಮಾಡ್ತಿದ್ದೀರಿ. ಅನುದಾನ ರಹಿತ ಮತ್ತು ಅನುದಾನಿತ ಸಂಸ್ಥೆಗಳಿದಾವೆ. ಎಷ್ಟೋ ಜನ ಟೀಚರ್ಸ್ಗಳೆಲ್ಲ ಪಾರ್ಟ್ ಟೈಮ್ ಆಗಿ ಕೆಲಸ ಮಾಡ್ತಿರ್ಬೋದು. ಆದ್ರೆ ಒಂದು ಮಾತು ನಿಮಗೆ ನೆನಪು ಮಾಡ್ತೀನಿ, ನೀವು how much salary you are getting that is not important. ನಿಮಗೆಲ್ಲ ತಲೆಯೊಳಗೆ ಏನ್ ಇರಬೇಕು ಅಂದ್ರೆ, ನಿಮಗೆ ಸಂಬಳ ಹತ್ತು ಸಾವಿರ ಬರ್ತದ, ಅದು ಆರು ಸಾವಿರ ಬರ್ತದ, ಅಥವಾ ಎರಡು ಸಾವಿರ ಬರ್ತಾ ಇದೆಯಾ ಅನ್ನೋದು ಮುಖ್ಯ ಅಲ್ಲ. ಕೇವಲ ಎಂಟುನೂರು ರೂಪಾಯಿ ಸಂಬಳವನ್ನ ಪಡಿತಾ ಇದ್ದಂತ ಅಶೋಕ್ ಹಂಚಲಿ ಒಬ್ಬ ಪಾರ್ಟ್ ಟೈಮ್ ಟೀಚರ್ ಆಗಿ ಕೆಲಸ ಮಾಡುವಾಗ ರಸ್ತೆಯೊಳಗೆ ನಾನು ಹೋಗ್ತಾ ಇದ್ರೆ ಎರಡು ಕಡೆಗೆ ಬರುವಂತ ಸ್ಟೂಡೆಂಟ್ಸ್ಗಳೆಲ್ಲ ಒಂದೇ ಸಮನೆ ನಮಸ್ತೆ ಸಾರ್ ನಮಸ್ತೆ ಸಾರ್ ಅಂತ ಏನು ಶಾಲುಟ್ ಮಾಡ್ತಾ ಇದ್ರಲ್ಲ, ನನಗೆ ಅನಿಸ್ತಾ ಇತ್ತು ಇದು ಇನ್ನು ಒಂದು ವಾರಕ್ಕೆ ನನಗೆ ಆಕ್ಸಿಜನ್ ಇದ್ದಂಗೆ ಅಂತ. ಒಂದು ಸಾರಿ ರೋಡಿನಲ್ಲಿ ಅಡ್ಡಾಡ್ ಬಂದ್ರೆ ಆ ನಮಸ್ಕಾರ ನಮಸ್ಕಾರ ಅಂತ ಸ್ಟೂಡೆಂಟ್ಸ್ಗಳು ಹೇಳ್ತಾ ಇದ್ರಲ್ಲ, ಅದು ನನಗೆ ಆಕ್ಸಿಜನ್ ಸಿಕ್ಕಂಗೆ ಆಗ್ತಾ ಇತ್ತು. ನಿಮಗೆ ಗೊತ್ತಿದೆ, ರಸ್ತೆಯ ಒಳಗೆ ಹೊರಟ್ರೆ ಒಂದು ಶಾಲೂಟ್ ಸಿಗುತ್ತೆ, ಬಸ್ಸಿನೊಳಗೆ ಹತ್ಕೊಂಡ್ ಬಿಟ್ರೆ ಸಾಕು ಒಂದು ಸೀಟ್ ಖಂಡಿತ ನಮ್ಗೆ ಸಿಗುತ್ತದೆ. ಯಾಕೆಂದ್ರೆ ಅಲ್ಲಿ ಯಾರಾದ್ರೂ ಒಬ್ಬ ಸ್ಟೂಡೆಂಟ್ ನಮ್ಮವನು ಇದ್ದೇ ಇರ್ತಾನೆ. ಅಂತದನ್ನ ಇಟ್ಕೊಂಡು ನೆನಪಾಡ್ಕೋಬೇಕು ನೀವು. ಯಾವ ಕಚೇರಿಗೆ ಹೋದ್ರು ನನ್ನ ಸ್ಟೂಡೆಂಟ್ ಇರ್ಬೇಕು, ಯಾವ ಊರಿಗೆ ಹೋದ್ರು ನನ್ನ ಸ್ಟೂಡೆಂಟ್ ಇರ್ಬೇಕು, ಎಲ್ಲಿ ಹೋದ್ರು ಕೂಡ ನನ್ನ ಸ್ಟೂಡೆಂಟ್ಸ್ಗಳೇ ತುಂಬಿರ್ಬೇಕು. ಆ ವಿದ್ಯಾರ್ಥಿಗಳ ಸಾಮ್ರಾಜ್ಯವನ್ನ ನಾನು ಕಟ್ಟಬೇಕು, ಅದರ ಅಧಿಪತಿಯಾಗಿ ನಾನು ಇರ್ಬೇಕು ಅಂತ ಹೇಳಿ ಒಬ್ಬ teacher, whether is part time or full time, that's not important. Whether is getting one lakh rupees or getting only two thousand rupees, it's not important. But ನೀವು ಗಳಿಸ್ತಾ ಇರೋದು ಹಣವನ್ನಲ್ಲ, ಒಂದು ವಿದ್ಯಾರ್ಥಿಗಳ ಲೋಕವನ್ನ ಗಳಿಸ್ತಾ ಇದ್ದೀರಲ್ಲ, ಇದಕ್ಕಿಂತ ಬಹುದೊಡ್ಡ ಮತ್ತೊಂದು ಕಾರ್ಯ ಮತ್ತೊಂದು ಇಲ್ಲ ಅನ್ಕೊಂಡ್ಬಿಟ್ಟು ನೀವೆಲ್ಲ ಅತ್ಯುತ್ಸಾಹದಿಂದ ನಿಮ್ಮ ವೃತ್ತಿಯೊಳಗೆ, ಶಿಕ್ಷಕ ವೃತ್ತಿಯೊಳಗೆ ತೊಡಗಿಸಿಕೊಳ್ಳೋದಾದ್ರೆ ಈ ಭವ್ಯ ಭರತಖಂಡವನ್ನ ಜ್ಞಾನದ ದೀಪದಿಂದ ತುಂಬಿಸೋದಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಬಹಳ ಚಿಂತನೆಗಳಿದಾವೆ ನಿಮ್ ಜೊತೆಗೆ ಹಂಚಿಕೊಳ್ಳೋದಕ್ಕಿದೆ. ಈಗ ಅತಿಥಿಗಳು, ವಿಧಾನ ಪರಿಷತ್ ಸದಸ್ಯರು ಕೂಡ ಇಲ್ಲಿ ಬಂದಿದ್ದಾರೆ. ಅವರೆಲ್ಲರೂ ಬಂದಾಗ ನೀವೆಲ್ಲ ನಿಮಗೆ ಇಷ್ಟೇನೆ ಖುಷಿ ನನಗೆ ಹೇಳೋದು, ಎಲ್ಲ ಗುರುಮಾತೆಯರು ಗುರುಗಳಿದ್ದೀರಿ. ಇವತ್ತು ಎಲ್ಲ ನಮ್ಗೆ ಏನಾಗಿದೆ ಅಂದ್ರೆ, ಜನಪದರು ಹಾಡ್ತಿದ್ರಲ್ಲ, ನಾನು ಹೇಳ್ತೀನಿ ಯಾವಾಗ್ಲೂ ಅದನ್ನ, ಆದಾವ ನಮ್ಮ ಜ್ವಾಳ ಉಳಿದಾವ ನಮ್ಮ ಹಾಡ, ಆದಾವ ನಮ್ಮ ಜ್ವಾಳ ಉಳಿದಾವ ನಮ್ಮ ಹಾಡ, ಈಗ ಸಾಕವ್ವ ನಿನಕಲ್ಲ, ಈಗ ಸಾಕವ್ವ ನಿನ ಕಲ್ಲ ಬೆರಳಿಗೆ ಹಾಕಿ ದುಂಗೂರ ಸಬೆದಾವೋ ಅಂತ ಹೇಳಿ ಜಾನಪದ ತಾಯಿ ಹಾಡ್ತಿದ್ದಳು. ಅಂದ್ರೆ ಜ್ವಾಳ ಬೀಸಾಕ್ ಬಂದಳು, ಬೀಸ್ಕೊಂತ ಹಾಡಾಕ್ ಶುರು ಮಾಡಿದಳು. ತಂದು ಜ್ವಾಳ ಖಾಲಿ ಆಗಿದ್ದು ಕರೆ, ಆಕಿನ ಎದೆಯೊಳಗಿನ ಹಾಡು ಖಾಲಿ ಆಗಿರ್ಲಿಲ್ಲ. ಅಷ್ಟು ಶ್ರೀಮಂತರಾಗಿದ್ರು ನಮ್ಮ ಹಳ್ಳಿ ಹೆಣ್ಮಕ್ಳು. ಬಹುಶಃ ಇವತ್ತು ನನ್ನ ಸಮಯ ಮೀರ್ತದೆ, ಆದ್ರೆ ಮಾತುಗಳು ಹಾಗೆ ಉಳಿತಾವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ತಾ ನನ್ನ ವಿನಂತಿ ಅಷ್ಟೇನೆ, ವಿದ್ಯಾರ್ಥಿಗಳ ಎದೆಯೊಳಗೆ ಒಂದಿಷ್ಟು ಮಾನವೀಯ ಮೌಲ್ಯಗಳನ್ನ ಬಿತ್ತುವ ಮಹಾಕಾರ್ಯ ಅದು ನಮ್ಮಿಂದ ಸಾಧ್ಯ ಆಗ್ಬೇಕು. ಈ ಟೆಕ್ಸ್ಟ್ ಬುಕ್ಕಿನ ಆಚೆ ನಾವೆಲ್ಲರೂ ಎದರಲ್ಲಿ ತೊಡಗಿಸಿಕೊಂಡಿದ್ದೇವೆ ಅಂತ ದಯವಿಟ್ಟು ಎಲ್ಲರೂ ಒಂದ್ಸಾರಿ ಚಿಂತನೆ ಮಾಡೋಣ. ನಾವೆಲ್ಲರೂ ಕೂಡ ಮಗುವಿನ ಎಡ ಮೆದುಳನ್ನ ಶ್ರೀಮಂತಗೊಳಿಸೋದ್ರಲ್ಲೇ ನಮ್ಮನ್ನ ತೊಡಗಿಸಿಕೊಂಡಿದ್ದೇವೆ. ಆದರೆ ಬಲ ಮೆದುಳನ್ನ ಶ್ರೀಮಂತಗೊಳಿಸುವಂತ ಕಾರ್ಯವನ್ನ ನಾವು ಶಿಕ್ಷಣ ಸಂಸ್ಥೆಗಳಲ್ಲಾಗಲಿ, ನಾವುಗಳು ತರಗತಿಯ ನಾಲ್ಕು ಕೊಠಡಿಗಳ ಮಧ್ಯದಲ್ಲಾಗಲಿ ಮಾಡ್ತಾ ಇಲ್ಲ. ಈ ಎಡ ಮೆದುಳನ್ನ ಶ್ರೀಮಂತಗೊಳಿಸೋದ್ರಿಂದ ಬುದ್ಧಿವಂತ ಮಕ್ಕಳು ಹುಡ್ತಾ ಇದ್ದಾರೆ, ಆದರೆ ಹೃದಯವಂತ ಮಕ್ಕಳು ಹುಡ್ತಾ ಇಲ್ಲ ಅಂತ. ಎಂತ ಆಶ್ಚರ್ಯ ಇದು ಈ ದೇಶದೊಳಗೆ. ಆ ಎಲ್ಲಿ ನಾವು ಜ್ಞಾನದ ಚಿಂತನೆಗಳನ್ನ ನೆನಪಿಟ್ಟುಕೊಳ್ಳುವಂತ ಕೆಲಸವನ್ನ ಎಡೆಮೆದುಳು ಮಾಡ್ತದೆ, ಆದರೆ ಒಂದಿಷ್ಟು ಅನುಕಂಪ, ಕರುಣೆ, ಮರುಕ, ಆ ಸುಂದರವಾದ ಆಕಾಶ, ಅಲ್ಲಿಯ ನಕ್ಷತ್ರಗಳು, ಹೂಗಳು, ಹರಿಯುವ ನದಿಯ ನೀರಿನ ಜುಳು ಜುಳು ನಾದ, ಆ ಕೋಗಿಲೆಯ ನಿನಾದ, ಇವು ಎಲ್ಲವೇನಿದಾವಲ್ಲ ಭಾವನಾತ್ಮಕ ಚಿಂತನೆಗಳು, ತಂದೆ ತಾಯಿ ಗುರು ಅನ್ನುವಂಥದ್ದು ಇದೆಯಲ್ಲ, ಇವು ಏನಾದ್ರೂ ಭಾವನೆಗಳನ್ನ ಬಿತ್ತಬೇಕಾಗಿರೋದು ಎಲ್ಲಿ ಅಂತಂದ್ರೆ ನನ್ನ ದೇಶದ ಬಗ್ಗೆ ಅಭಿಮಾನವನ್ನ ಮೂಡಿಸುವ ಕಾರ್ಯ ಅದು ಬಲ ಮೆದುಳನ್ನ ನಾವು ಟ್ರೈನ್ ಅಪ್ ಮಾಡಬೇಕಾಗ್ತದೆ. ಯಾವಾಗ ಎಡ ಮೆದುಳು ಮತ್ತು ಬಲ ಮೆದುಳು ಎರಡನ್ನ ನೀವು ಟ್ರೈನ್ ಅಪ್ ಮಾಡ್ತೀರೋ ಅವಾಗ ಬುದ್ಧಿವಂತ ಮಕ್ಕಳು ಹುಡ್ತಾರೆ, ಹೃದಯವಂತ ಮಕ್ಕಳು ಹುಡ್ತಾರೆ. ಆಗ ಈ ದೇಶ ಇಡೀ ಜಗತ್ತಿಗೆ ಅದ್ಭುತವಾದ ಸಂದೇಶವನ್ನ ನೀಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂತಹ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಕೇವಲ ಬುದ್ಧಿವಂತ ಮಕ್ಕಳನ್ನ ಸೃಷ್ಟಿ ಮಾಡೋದೇ ಶಿಕ್ಷಣದ ಗುರಿಯಲ್ಲ, ಹೃದಯವಂತ ಮಕ್ಕಳನ್ನ ಸೃಷ್ಟಿ ಮಾಡಬೇಕಾಗಿದ್ದು ನಮ್ಮೆಲ್ಲರ ಜವಾಬ್ದಾರಿ. ಅಂತ ಮಹಾಕಾರ್ಯದಲ್ಲಿ ನಾವು ನೀವು ತೊಡಗಿಸಿಕೊಂಡಿದ್ದೇವೆ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಬಹಳ ಖುಷಿ ಆಗಿದೆ, ಬಹಳ ಸಂಭ್ರಮದಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇನೆ. ನಿಮಗೆ ಏನ್ ಸಿಗ್ತದೆ ಅಂತ ನೀವೇನೂ ಕೇಳಬೇಡಿ. ಏನ್ ಸಿಗ್ತದೆ ಅನ್ನೋದಕ್ಕೆ ಆ ಹಗರಿ ಬೊಮ್ಮನಹಳ್ಳಿಯಲ್ಲಿ ಒಬ್ಬ ಟೀಚರ್ದು ಒಂದು ಘಟನೆ ನೀವು ಕೇಳಿದಿರಿ ಅಂತ ಅನ್ಕೊಂಡಿದ್ದೀನಿ. ಅಲ್ಲೊಬ್ಬರು ಟೀಚರ್ ಇದ್ರು. ಆ teacher private sir private institute ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಆದ್ರೆ ಅವರಿಗೆ ಸ್ವಲ್ಪ ಆರಾಮ್ ತಪ್ಪಿತು. ತಪ್ಪಿದಾದ್ಮೇಲೆ ಮ್ಯಾಥಮೆಟಿಕ್ಸ್ ಟೀಚ್ ಮಾಡ್ತಿದ್ರು ಅವರು. ಆ ಪರಿಮಳ ಅಂತ ಹೇಳಿ ಅವ್ರ ಹೆಸರು. ಆ ಮ್ಯಾಥಮೆಟಿಕ್ಸ್ ಟೀಚ್ ಮಾಡುವಂತ ಟೀಚರಿಗೆ ಆರಾಮ್ ತಪ್ಪಿದ ಮೇಲೆ ಸಂಸ್ಥೆಯವರು ಅವರನ್ನ ಹೊರಗೆ ಹಾಕಿದ್ರು. ಹೊರಗೆ ಹಾಕಿದ ಮೇಲೆ ಅವ್ರಿಗೆ ಯಾರೂ ಇರ್ಲಿಲ್ಲ. ಒಂದು ಊರ ಆಚೆ ಒಂದು ಚಿಕ್ಕದಾದ ಗುಡಿಸಲಿನಂತಹ ಮನೆಯೊಳಗೆ ಅವ್ರು ವಾಸ ಇದ್ರು. ಆದ್ರೆ ತಮ್ಮ ಊಟಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿ ಪ್ರತಿನಿತ್ಯ ಒಂದಿಷ್ಟು ಸ್ಟೂಡೆಂಟ್ಸ್ಗಳನ್ನ ಕರೆದು ಟ್ಯೂಷನ್ ಮಾಡ್ತಾ ಇದ್ರು. ಆ ಟ್ಯೂಷನ್ ಮಾಡ್ತಾ ಬದುಕನ್ನ ಕಳೀತಾ ಇರುವಂತ ಟೀಚರ್ಗೆ ಒಂದ್ ದಿವಸ ಏನಾಗುತ್ತೆ ಅಂದ್ರೆ, ಅವರು ಹತ್ತು ವರ್ಷಗಳ ಹಿಂದೆ ಪಾಠ ಮಾಡಿದ್ರಲ್ಲ, ಆ ಹತ್ತನೇ ವರ್ಷದ ಹಿಂದಿನ ಬ್ಯಾಚಿನ ಸ್ಟೂಡೆಂಟ್ಸ್ಗಳೆಲ್ಲ ಗುರು ವಂದನೆ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾರೆ. ಆ ಗುರು ವಂದನೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ ಮೇಲೆ ಎಲ್ಲ ಗುರುಗಳಿಗೆ ಹೋಗಿ ಭೇಟಿಯಾಗಿ ಅವ್ರಿಗೆ ವಿನಂತಿಸ್ಕೊಂಡು ಬರ್ಬೇಕಲ್ಲ, ಸರ್ ನೀವು ಗುರು ವಂದನೆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ. ಹಾಗೆ ಎಲ್ಲ ಟೀಚರ್ಸ್ ಮನೆಗೆ ಹೋಗ್ತಾರೆ. ಪರಿಮಳ ಟೀಚರ್ ಮನೆ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗ್ತಾರೆ. ಹೋಗಿ ನೋಡಿದರೆ ಒಂದು ಗುಡಿಸಲ್ ತರ ಮನೆ ಇದೆ. ಅಲ್ಲಿ ಟೀಚರಿಗೆ ಅವ್ರಿಗೆ ಪಾಪ ಆರೋಗ್ಯ ಸರಿ ಇಲ್ಲ, ಅಲ್ಲಿ ಅವ್ರು ಇದ್ದಾರೆ. ಅವ್ರಿಗೆ ಹೋಗಿ ಹೇಳ್ತಾರೆ, ಮೇಡಮ್ ನೀವು ನಮ್ಮ ಕಾರ್ಯಕ್ರಮಕ್ಕೆ ಗುರುವಂದನೆ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ವಿನಂತಿ ಮಾಡ್ತಾರೆ. ಸರಿ ಆಯ್ತು, ಗುರುವಂದನೆ ಕಾರ್ಯಕ್ರಮ ಮುಗೀತದೆ. ಗುರುವಂದನೆ ಕಾರ್ಯಕ್ರಮ ಮುಗಿದಾದ ಮೇಲೆ ಸೆಪ್ಟೆಂಬರ್ ಐದನೇ ತಾರೀಕು ಬರ್ತದೆ. ಐದನೇ ತಾರೀಕು ಬಂದಾಗ ಅದೇ ಸ್ಟೂಡೆಂಟ್ಸ್ಗಳು ಕಾರುಗಳನ್ನ ತಗೊಂಡು ಹೋಗಿ ಆ ಟೀಚರ್ ಮನೆ ಮುಂದೆ ನಿಂತ್ಕೋತಾರೆ. ಮೇಡಮ್ ದಯವಿಟ್ಟು ತಾವು ಹೊರಗೆ ಬರಬೇಕು ಅಂತ ಹೇಳಿ ಅವರನ್ನ ಕರೀತಾರೆ. ಅವರನ್ನ ಕರ್ಕೊಂಡು ಸರ್ ಕಾರ್ ಹತ್ತಬೇಕು ಮೇಡಮ್ ಅಂತ ಕಾರಿನೊಳಗೆ ಹತ್ತಿಸ್ಕೋತಾರೆ. ಅಲ್ಲಿಂದ ಹೋಗಿ ಅಲ್ಲೊಂದು ಹೊಸ ಮನೆ ನಿರ್ಮಾಣ ಆಗಿದೆ. ಆ ಮನೆ ಮುಂದೆ ಹೋಗಿ ನಿಲ್ಲಿಸಿ ಅವರ ಕೀ ಮನೆಯ ಬೀಗವನ್ನ ತೆಗೆದು ಆ ಗುರುವಿನ ಕೈಯೊಳಗೆ ಇಟ್ಟು, ತಾಯಿ ನೀವು ಅವತ್ತು ಗಣಿತದಲ್ಲಿ ನಮಗೆ ನೀಡಿರುವ ಜ್ಞಾನದ ಫಲವಾಗಿ ನಾವೆಲ್ಲ ಇವತ್ತು ಇಷ್ಟು ದೊಡ್ಡ ದೊಡ್ಡ ಹುದ್ದೆಯೊಳಗಿದ್ದೇವೆ, ನಾವೆಲ್ಲರೂ ನಿಮ್ಮ ಋಣವನ್ನು ತೀರಿಸುವ ಪುಟ್ಟ ಕೆಲಸ ಇದು, ಈ ಮನೆಯನ್ನ ನೀವು ದಯವಿಟ್ಟು ಒಪ್ಪಿಸಿಕೊಳ್ಳಿ ಅಂತ ಹೇಳಿ ಮನೆಯನ್ನ ಆ ಟೀಚರ್ಗೆ ಕೊಡ್ತಾರೆ ಅಂತ ಹೇಳಿದ್ರೆ ಎಂತ ಅದ್ಭುತವಾದ ಎಂತ ವೃತ್ತಿ ಇದು, ಎಂತ ಶ್ರೇಷ್ಠವಾದ ವೃತ್ತಿ ಅಲ್ವಾ, ಎಂತ ಹೆಮ್ಮೆ ಅಲ್ವಾ, ಸಾಕಲ್ವಾ ಈ ಜೀವನಕ್ಕೆ. ಇಂಥ ಅದ್ಭುತವಾದ ಶಕ್ತಿ ಇರೋದು ಟೀಚರ್ಸ್ ಅಲ್ಲಿ ಮಾತ್ರ, ಅದು ಸಿಗೋ ಗೌರವ ಟೀಚರ್ಸ್ಗೆ ಮಾತ್ರ. ಯಾಕೆ ಅಂದ್ರೆ ಒಬ್ಬ ಡಿ ಸಿಗೆ ಗೌರವ ಕೊಡ್ತಾರೆ ಯಾಕೆ ಅನ್ನೋದಾದ್ರೆ ಡಿ ಸಿ ಅವರಿಂದ ಯಾವ್ದಾದ್ರು ಕಾರ್ಯ ಇವರಿಗೆ ಆಗ್ಬೇಕಾಗಿರ್ತದೆ ಅಥವಾ ಭಯ ಇರ್ತದೆ, ಅದಕ್ಕೆ ಗೌರವ ಕೊಡ್ತಾರೆ. ಒಬ್ಬ ರಾಜಕಾರಣಿಗಳಿಗೆ ಏನಾದ್ರೂ ಗೌರವ ಕೊಡ್ತಾರೆ ಅಂದ್ರೆ ಅವರಿಂದ ಏನಾದ್ರೂ ಕೆಲಸ ಆಗ್ಬೇಕಾಗಿರ್ತದೆ, ಅವರಿಗೆ ಹೋಗಿ ನಮಸ್ಕಾರ ಅಂತಾರೆ. ಆದ್ರೆ ಒಬ್ಬ ಟೀಚರ್ ಇಂದ ಏನೂ ಕೆಲಸ ಆಗಲ್ಲ, ಅವರಿಗೆ ಯಾವ ಉತ್ತಾರಿ ಸಿಗಲ್ಲ, ಯಾವ ಮನೆಗಳು ಸಿಗಲ್ಲ, ಅಥವಾ ಏನೇನೂ ಸಿಗೋದಿಲ್ಲ. ಆದರೂ ಕೂಡ ಒಬ್ಬ ಟೀಚರ್ಗೆ ಗೌರವ ಸಿಗ್ತದೆ ಅಂತ ಹೇಳಿದ್ರೆ ಅದು ಈ ದೇಶದ ಭವ್ಯ ಪರಂಪರೆ. ಅದು ಗುರು ವೃತ್ತಿಗೆ ಗುರುಗಳಿಗೆ ನೀಡಿದ ಭವ್ಯ ಭಾರತದ ಸನಾತನ ಪರಂಪರೆಯ ದ್ಯೋತಕ ಅದು. ಗುರು ಶಿಷ್ಯರ ಪರಂಪರೆ ಈ ನೆಲದೊಳಗಿದೆ. ಆ ದಿಶೆಯೊಳಗೆ ಅಂತಹ ಗುರುಗಳು ನಿಮ್ಮೆಲ್ಲ ಇಡೀ ಜಗತ್ತನ್ನು ತುಂಬೆಲ್ಲ ನಮ್ಮ ಜ್ಞಾನದ ಆ, ಏನು ಸಿಂಚನ ಆಗ್ತಾನೆ ಹೋಗ್ಲಿ. ಇವತ್ತು ಜಗತ್ತು ನಮ್ಮ ಕಡೆಗೆ ನೋಡ್ತಾ ಇದೆ ಅನ್ನೋದಾದ್ರೆ ಅದು ಯಾವುದೋ ಭಾರತದಲ್ಲಿ ದೊಡ್ಡ ದೊಡ್ಡ ಅದ್ಭುತ ಸಾಧನೆಗಳನ್ನ ಕಂಡು ಹಿಡಿದಾದ್ರೆ ಅನ್ನೋ ಕಾರಣಕ್ಕಾಗಿ ಅಲ್ಲ. ಇಡೀ ಪಾಶ್ಚಾತ್ಯ ಜಗತ್ತು ಭೋಗ ಸಾಮ್ರಾಜ್ಯದಲ್ಲಿತ್ತು, ಅದು ಹೊರಗೆ ಹುಡುಕ್ತಾ ಹೋಯ್ತು. ಹೊರಗೆ ಹುಡುಕಿದಾಗ ಒಬ್ಬ ನ್ಯೂಟನ್ ಅಲ್ಲಿಗೆ ಬಂದ್ರು, ಒಬ್ಬ ಐನ್ಸ್ಟೀನ್ ಅಲ್ಲಿ ಹುಟ್ಟಿದ್ರು. ಆದ್ರೆ ಭಾರತ ಹೊರಗೆ ಹುಡುಕ್ಲಿಲ್ಲ, ಅದು ಒಳಗೆ ಹುಡುಕ್ತಾ ಹೋಯ್ತು. ಒಳಗೆ ಹುಡುಕ್ತಾ ಹುಡುಕ್ತಾ ಹೋಗಿ ಅದು ಯೋಗ ಸಾಮ್ರಾಜ್ಯದಲ್ಲಿ ಮೆರಿತಾ ಬಂತು. ಹೀಗಾಗಿ ಇಲ್ಲಿ ಒಬ್ಬ ಬುದ್ಧ ಹುಡ್ತಾರೆ, ಒಬ್ಬ ಬಸವಣ್ಣ ಹುಡ್ತಾರೆ, ಇಂಥ ಒಬ್ಬ ಗುರುಗಳು ಈಗ ಹುಡ್ತಾರೆ. ಇದು ಈ ದೇಶದ ಭವ್ಯ ಪರಂಪರೆ. ಜಗತ್ತಿನ ಯಾವುದೇ ದೇಶದ ವ್ಯಕ್ತಿ ಆಗ್ಲಿ, ಆತ ಲಂಡನ್ನಿನವನೇ ಆಗಿರ್ಲಿ, ಅಮೆರಿಕದವನೇ ಆಗಿರ್ಲಿ, ಅಥವಾ ಇನ್ನಾವುದೇ ದೇಶದವನೇ ಆಗಿರ್ಲಿ, ಅವನ ಹುಡುಕಾಟ ತಾನು ಯಾರು ಅಂತ ತಿಳಿಯೋದೇ ಆಗಿದ್ರೆ ಅವನ ಮೂಲ ಅದು ಭಾರತವೇ ಆಗಿರ್ತದೆ ಅಂತ ಹೇಳ್ತಾರಲ್ಲ, ಅಂತ ಶಕ್ತಿ ಈ ಭಾರತಕ್ಕಿದೆ. ಆ ಭಾರತವನ್ನ ಕಟ್ಟುವಂತ ಕೆಲಸ ಬೇರೆ ಯಾರ ಕಡೆಯಿಂದ ಆಗೋದಿಲ್ಲ, ಅದು ಶಿಕ್ಷಕರಿಂದ ಮಾತ್ರ. ಈ ದೇಶದ ಭವಿಷ್ಯ ಅನ್ನೋದು ಒಬ್ಬ ಶಿಕ್ಷಕನ ತೊಡೆಯ ಮೇಲೆ ಆಡುವ ಕೂಸು ಇದ್ದಂತೆ ಅಂತ ಚಾಣಕ್ಯ ಹೇಳ್ತಾರೆ. ಆ ದೇಶದಲ್ಲಿ ಶಿಕ್ಷಕರ ಮಟ್ಟ ಎಷ್ಟಿದೆಯಲ್ಲ, ಆ ಮಟ್ಟವನ್ನ ಮೀರಿ ದೇಶ ಬೆಳೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಕೂಡ ಹೇಳ್ತಾರೆ. ಹೀಗಾಗಿ ನಾವುಗಳು ಈ ದೇಶವನ್ನ ಕಟ್ಟುವರು. We are the teachers, we are the creators, we are the nation builders ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆಸಿದ್ರಿ, ಗೌರವವನ್ನ ಕೊಟ್ರಿ. ಹೇಳೋದಕ್ಕೆ ಬಹಳ ಮಾತುಗಳಿದಾವೆ. ನೀವೆಲ್ಲ ನಿಮಗೆಲ್ಲ ಧನ್ಯವಾದಗಳನ್ನು ಅರ್ಪಣೆ ಮಾಡಬೇಕು ಅನ್ನುವಂಥ ಸಂದರ್ಭದೊಳಗೆ ಬಹುಶಃ ನಾನು ಒಂದು ಆ, ನಿಮಗೆ ಮಾತು ಹೇಳ್ತೇನೆ. ಆ, ಏನು ಅಂದ್ರೆ, ಹೆಣ್ಮಕ್ಳೆಲ್ಲ ಇದ್ದೀರಿ, ಹಳ್ಳಿ ಬದುಕಿನೊಳಗೆ ಇದ್ದೀವಿ ನಾವೆಲ್ಲ. ಬಹಳ ಚಂದದ ಬದುಕಿತ್ತದು. ಸಂಸ್ಕೃತಿ ಏನಾದ್ರೂ ಜೀವಂತವಾಗಿದ್ರೆ ಅದು ಹಳ್ಳಿಯೊಳಗೆ ಜೀವಂತವಾಗಿತ್ತು. ಆದ್ರೆ ಹಳ್ಳಿಯೊಳಗೆ ಎಷ್ಟು ಚಂದ ಇತ್ತು ಅಂದ್ರೆ ನೀವೆಲ್ಲ ನೋಡಿರಿ, ಗೌರವನ ಹಬ್ಬ, ಸಿಗೋನ್ ಹಬ್ಬ ಎಲ್ಲ ಬರ್ತಾವು. ಬಂದಾಗ್ಲೆಲ್ಲ ನೀವು ಯಾರ್ಯಾರು ಎಷ್ಟು ಜನ ಹೋಗಿರಿ ಅಂತ ಗೊತ್ತಿಲ್ಲ. ಅವಾಗೆಲ್ಲ ಸಕ್ರಿ ಆರತಿ ಆರತಿ ತಟ್ಟಿ ಹಿಡ್ಕೊಂಡು, ಆ ಆರತಿ ತಟ್ಟಿ ಒಳಗೆ ಸಕ್ರಿ ಆರತಿ ಇಟ್ಕೊಂಡು, ಅವ್ರಿಗೆ ಹೂವ ಇಟ್ಕೊಂಡು, ಗೌರವಗ ನಿಮ್ಮ ಮನಿ ಗೌರವಗ ನಾ ಬೆಳಗ್ತೀನಿ, ನಮ್ಮ ಮನಿ ಗೌರವಗ ನೀ ಬೆಳಗಾಕ್ ಬರಿ ಅಂತ ಹೇಳ್ತಿದ್ರಲ್ಲ. ಗೌರಿ ಗೌರಿ ಗಾನ ಗೌರಿ ಕುಳ್ಳಿ ಗೌರಿ ಕುಂಕುಮ ಗೌರಿ ಅವ್ರಿ ಅಂತ ಅಣ್ಣನ್ ಕೋಡ್ ಅಣ್ಣನ್ ಕೋಡ್, ತೌರಿ ಅಂತ ತಮ್ಮನ್ ಕೋಡ್ ತಮ್ಮನ್ ಕೋಡ್, ನಿಲ್ಲ ನಿಲ್ಲ ಗೌರವ್ವ ಗೌರವ್ವ, ನಿಲ್ಲಿಸ್ಕೋರ ಬಸಪ್ಪ ಬಸಪ್ಪ, ವರ್ಷಕ್ಕೊಮ್ಮ ಕರ್ಸೇನ ಕರ್ಸೇನ, ಹಸಿರು ಪತ್ಲ ಉಡ್ಸೇನ ಉಡ್ಸೇನ ಅಂತ ಹಾಡ್ತಿದ್ರಲ್ಲ. ಆ ಹಾಡುಗಳು ಏನಾದ್ರೂ ಜೀವಂತವಾಗಿದಾವ? ಶಿಕ್ಷಣದಲ್ಲಿ ಇವುಗಳನ್ನ ಮೇಳೈಸೋದಕ್ಕೆ ಸಾಧ್ಯ ಆಗತ್ತಾ? ಜನಪದರ ಬದುಕನ್ನ ಕಟ್ಟಿಕೊಡೋದಕ್ಕೆ ಸಾಧ್ಯ ಆಗತ್ತಾ ಅಂತ ಒಂದು ಸಾರಿ. ಒಂದ ಸೇರೆನ್ನಿ ತಂದೆನ ಗೌರಿ, ಒಂದ ದೀವಿಗಿ ಹಚ್ಚೇನ ಗೌರಿ, ನಮ್ಮ ರಾಯರಾಡುದು ಹಾದಿ ಬೀದ್ಯಾಗ, ನಮ್ಮ ಶೆಟ್ಟರಾಡುದು ಪಟ್ಟಣ ಸಾಲ್ಯಾಗ, ಹಾರೂರ ಚೆನ್ನಮ್ಮಗ ಹವಳದ ಕೈಕಟ್ಟ ಭಾರತ ಬೆಳದಿಂಗಳ ಅಂತ ಹಾಡ್ತಿದ್ರಲ್ಲ, ಆ ಹಾಡು ಏನಾದ್ರೂ ಜೀವಂತವಾಗಿದೆಯಾ? ಕಲ್ಸೋದಕ್ಕೆ ಸಾಧ್ಯನಾ ಅಂತ ಯೋಚನೆ ಮಾಡಿ. ನಮಗೆಲ್ಲ ಅದ್ಭುತವಾದ ಚಿಂತನೆಗಳು ಅಲ್ಲಿ ಜಾನಪದ ಸಾಹಿತ್ಯದಲ್ಲಿ ಇದಾವೆ, ನಿಮ್ಗೆ ಗೊತ್ತದೆ. ಕೂಲಿ ಮಾಡಿದರೇನ ಕೋರಿ ಹೊತ್ತರೇನ, ನಮಗ ನಮರಾಯ ಬಡವೇನ, ನಮಗ ನಮರಾಯ ಬಡವೇನ, ಬಂಗಾರ ಮಾಲ ಇದ್ದಂಗ ಮನಿಯಾಗ. ಎಷ್ಟ್ ಚಂದ ಇತ್ತು. ಗಂಡ ಬಡವದಾನೋ ಶ್ರೀಮಂತದಾನೋ ದುಡಿತಾನೋ ಇಲ್ವೋ ಗೊತ್ತಿಲ್ಲ, ಡೈವರ್ಸ್ಗಾಗಿ ಅಪ್ಲೈ ಮಾಡ್ತಿರ್ಲಿಲ್ಲ. ಬೆಂಗಳೂರಿನಲ್ಲಿ ಎವ್ರಿ ಡೇ ಐದು ಸಾವಿರಕ್ಕಿಂತ ಹೆಚ್ಚು ವಿಚ್ಛೇದನಕ್ಕೆ ಅರ್ಜಿಗಳು ಬರ್ತಾವೆ. ಏನ್ ಕಾರಣ ಅಂದ್ರೆ ವಾಷಿಂಗ್ ಮಷಿನ್ ಇಲ್ಲ ಮನೆಯಲ್ಲಿ ಅನ್ನೋ ಕಾರಣಕ್ಕೆ, ಟಾಯ್ಲೆಟ್ಸ್ಗಳು ಇಲ್ಲ ಅನ್ನೋ ಕಾರಣಕ್ಕೆ ಡಿವೋರ್ಸ್ ಮಾಡ್ತಾ ಇದ್ದಾರಲ್ಲ. ಹಾಗಿದ್ರೆ ಮಕ್ಕಳ ಮನಸ್ಸನ್ನ ಹೇಗೆ ಗಟ್ಟಿ ಮಾಡಬೇಕು ಅಂದ್ರೆ ಜಾನಪದರು ಹೇಳ್ತಾರೆ, ಕೂಲಿ ಮಾಡಿದರೇನ ಕೋರಿ ಹೊತ್ತರೇನ, ನನಗ ನನ್ನ ರಾಯ ಬಡವೇನ, ಬಂಗಾರದ ಮಾಲಿದ್ದಂಗ ಅವ ಮನಿ ಒಳಗ ಅಂತ ಹೇಳುವ ಆ ಒಂದು ಆ ಜಾನಪದ ಸಂಸ್ಕೃತಿಯ ತಿರುಳನ್ನ ಮಕ್ಕಳಿಗೆ ತಿಳಿಸ್ಕೊಡೋದಕ್ಕೆ ಸಾಧ್ಯ ಆಗುತ್ತಾ? ಯೋಚನೆ ಮಾಡಿ.
ಬಡತನ ಬಂದಾರ ಬಡಿಬ್ಯಾಡ್ರಿ ಮಕ್ಕಳನ, ಬಡತನ ಬಂದಾರ ಬಡಿಬ್ಯಾಡ್ರಿ ಮಕ್ಕಳನ್ನ, ಆಡ್ಯಾಡಿ ಬಂದು ತೊಡಿ ಮ್ಯಾಲ, ಆಡ್ಯಾಡಿ ಬಂದು ತೊಡಿ ಮ್ಯಾಲ ಕುಂತಾರ, ಬಂದ ಬಡತನ ಬಯಲಾಯ್ತು, ಬಂದ ಬಡತನ ಬಯಲಾಯ್ತು. ನೋಡ್ರಿ ಎಷ್ಟು ಚಂದ, ಎಷ್ಟು ಮಕ್ಕಳು, ಎಷ್ಟು ಮಕ್ಕಳ ಬಗ್ಗೆ ಅವ್ರಿಗೆ ಪ್ರೀತಿ, ಎಂತ ಲಾಲಿ ಹಾಡುಗಳು. ನಿಮಗೂ ಲಾಲಿ ಹಾಡುಗಳು ಗೊತ್ತದಾವೆ. ಒಂದೇ ಒಂದು ಲಾಲಿ ಹಾಡೋದು, ಬಾರ ಬಾರ ಗುಬ್ಬಿ ಚೂಹ ಅಂದ್ಬಿಡೋದು. ಅದು ಮಗು ಮಲ್ಕೊಳಂಗಿಲ್ರಿ, ಮಲಗಿದ ಮಗು ಗಬಕ್ನ ಹೇಳ್ತದಂತ. ಎಂತ ಚಂದ ಹಾಡ್ತಿದ್ರಿ ನೀವು. ಬಂಗಾರ ತೊಟ್ಟಿಲಕ ಬೆಳ್ಳಿಯ ಎಳಿಹಗ, ಬಂಗಾರ ತೊಟ್ಟಿಲಕ ಬೆಳ್ಳಿಯ ಎಳಿಹಗ, ಸುಂದರ ಶ್ರೀಕೃಷ್ಣಗ ಚಂದಾಗಿ ತೂಗಿರೆ ಜೋ ಜೋ, ಸುಂದರ ಶ್ರೀಕೃಷ್ಣಗ ಚಂದಾಗಿ ತೂಗಿರೆ ಜೋ ಜೋ. ಕಂಚಿನ ಬಟಲ್ದಾಗ ಮಿಂಚೆಣ್ಣಿ ಇಟ್ಟುಕೊಂಡ, ಕಂಚಿನ ಬಟಲ್ದಾಗ ಮಿಂಚೆಣ್ಣಿ ಇಟ್ಟುಕೊಂಡ, ತಿಕ್ಕಿ ತಿಕ್ಕಿ ಎರೆವಾಗ ಬಿಕ್ಕಿ ಬಿಕ್ಕಿ ಅಳತಾನ ಜೋ ಜೋ, ತಿಕ್ಕಿ ತಿಕ್ಕಿ ಎರೆವಾಗ ಬಿಕ್ಕಿ ಬಿಕ್ಕಿ ಅಳತಾನ ಜೋ ಜೋ. ಎಷ್ಟ್ ಚಂದಿತ್ರಿ. ಏನೂ ಕಲಿಲಾರದಂತ ನಮ್ಮ ತಾಯಂದ್ರ ಎದಿಯೊಳಗೆ ಒಂದು ಸಾವಿರ ಹಾಡಿದ್ದು, ಬಹಳ ಕಲ್ತಿರುವಂತ ನಮ್ಮಗಳ ಎದಿಯೊಳಗೆ ನಾಲ್ಕು ಹಾಡಿಲ್ಲ. ಹಿಂಗಾಗಿ ನಾವು ಶ್ರೀಮಂತರೋ ಏನೋ ಅವ್ರು ಶ್ರೀಮಂತರೋ ಅಂತ ಒಂದು ಸಾರಿ ನಮ್ಮನ್ನೇ ನಾವು ಪ್ರಶ್ನೆ ಮಾಡಿಕೊಂಡು ಈ ದಿಶೆಯೊಳಗೆ ಹಳ್ಳಿಯ ಬದುಕಿನ ಆ ಸಾಂಸ್ಕೃತಿಕ ಮೌಲ್ಯಗಳನ್ನ ಈ ಪಾಠದ ಜೊತೆಗೆ ಮೇಳೈಸೋದ್ರ ಮೂಲಕವಾಗಿ ನಾವು ಭವ್ಯ ಭಾರತವನ್ನ ಕಟ್ಟೋಣ ಅನ್ನುವಂಥ ಮಾತನ್ನ ಹೇಳಿ ಸಾಕು ಮಾತುಗಳು ಮಾತಾಡೋದಕ್ಕೆ ಮಾತಾಡ್ತಾನೆ ಇರಬೇಕು ಅನ್ಸುತ್ತೆ. ಸರ್, ಒಂದು ಧನ್ಯವಾದಗಳನ್ನು ಅರ್ಪಣೆ ಮಾಡ್ತೀನಿ. ತಾವೆಲ್ಲ ನನ್ನನ್ನು ಪ್ರೀತಿಯಿಂದ ಕರೆದ್ರಿ. ವಿಶೇಷವಾಗಿ ಸಂಜೀವ್ ಕುಮಾರ್ ಸರ್ ಮತ್ತೆ ಮತ್ತೆ ಫೋನ್ ಮಾಡಿದ್ರಿ. ತಮಗೆ ನನ್ನ ಅತ್ಯಂತ ಕೃತಜ್ಞತೆ ನಮನಗಳು. ತಮ್ಮ ತಂದೆಯವರು ಹಚ್ಚಿಟ್ಟು ಹೋದ ಈ ಶಾಲೆ ಸಂ ಒಂದು ಸಂಸ್ಥೆ ಎನ್ನುವಂತಹ ಒಂದು ಹಣತೆ ಇದೆಯಲ್ಲ, ಅವರು ಶೈಕ್ಷಣಿಕ ಕ್ರಾಂತಿಗೆ ಮುನ್ನುಡಿ ಬರೆದ್ರು. ಇವತ್ತು ಇಡೀ ಲಿಂಗಸೂರು ಒಂದು ಶೈಕ್ಷಣಿಕ ಕ್ರಾಂತಿಯ ಬಹುದೊಡ್ಡ ರಂಗವಾಗಿ ಇವತ್ತು ಬದಲಾವಣೆಯಾಗಿದೆ. ಹೀಗಾಗಿ ಆ ಹಿರಿಯರನ್ನ ಒಂದು ಸಾರಿ ನೆನಪು ಮಾಡಿಕೊಂಡು ತಮಗೆ ವಿಶೇಷವಾದ ಧನ್ಯವಾದಗಳನ್ನು ಅರ್ಪಣೆ ಮಾಡಿ ನಾನು ನನ್ನ ನಮಸ್ಕಾರಗಳನ್ನು ಸಲ್ಲಿಸಬೇಕು. ಹೇಗೆ ನಿಮ್ಮ ಮನೆ ಮಿಕ್ಸರ್ ಕಟ್ಟಿರ್ತದ, ಮಕ್ಳ ಮನೆಗೆ ಹೋಗಿ ಮಿಕ್ಸಿಗೆ ಹಾಕೊಂಡ್ ಬರ್ತೀರಿ, ಹಾಕೊಂಡ್ ಬಂದು ಹೊಳೆ ಕೊಡುವಾಗ ಏನ್ ಹೇಳ್ತೇವ್ರಿ? Thanks ಹೇಳ್ತೀವಿ. ಯಾಕಂದ್ರೆ ನಾವು ವೆಲ್ ಕ್ವಾಲಿಫೈಡ್ ಪರ್ಸನ್ಸ್ ಅದೀವಿ, ದೊಡ್ಡ ದೊಡ್ಡ ಯೂನಿವರ್ಸಿಟಿ ಒಳಗೆ ಓದಿರ್ತೀವಿ, ಹಿಂಗಾಗಿ ಒಂದು thanks ಹೇಳಿ ಲೆಕ್ಕ ಚುಕ್ತಾ ಮಾಡ್ತೀವಿ. ಆದ್ರ ನಮ್ಮ ಹಳ್ಳಿ ಹೆಣ್ಮಕ್ಳು ಯಾವ ಸಾಲಿಗೆ ಹೋಗಿರ್ಲಿಲ್ಲ ಅವ್ರು. ಅವ್ರು ಹೆಂಗ thanks ಹೇಳ್ತಾರ ಅಂದ್ರ, ಯವ್ವ ಕಲ್ ಖಾಲಿ ಐತೆ ಅನ್ಬೇ, ಕಲ್ ಖಾಲಿ ಐತೆ ಅನ್ಬೇ ಅಂತ ಹೇಳಿ ಜ್ವಾಳ ಬುಟ್ಟಿ, ಒಂದ್ ಬುಟ್ಟಿ ಒಳಗೆ ಜ್ವಾಳ ಇಟ್ಕೊಂಡು ಯವ್ವ ಕಲ್ ಖಾಲಿ ಐತೆ ಅನ್ಬೇ, ಕಲ್ ಖಾಲಿ ಐತೆ ಅನ್ಬೇ ಅಂತ ಹೋದ್ರು. ಯಾರ್ದೋ ಮನೆಯೊಳಗೆ ಬೀಸು ಕಲ್ ಖಾಲಿ ಇತ್ತು, ಬಾರ್ಬೆ ಯವ್ವ ಬೀಸ್ಕೊಂಡು ಹೋಗು ಅಂದ್ರು ಅವ್ರು.
ಬೀಸ್ಕೊಂಡು ಈಕೆ ಏನ್ ಜ್ವಾಳ ಬೀಸ್ಕೊಂಡು ಬಂದಳಲ್ಲ, ಆಕಿ ಬರುವಾಗ ನಮಗತೆ ಒಂದು thanks ಹೇಳಿ ಲೆಕ್ಕ ಚುಕ್ತಾ ಮಾಡಂಗಿಲ್ಲ ಆಕಿ. ಆಕಿ ಹೆಂಗ್ ಹೇಳ್ತಾಳ ನೋಡ್ರಿ, ಕಲ್ಲು ಕೊಟ್ಟವುಗೆ ಎಲ್ಲ ಭಾಗ್ಯವೂ ಬರಲಿ, ಕಲ್ಲು ಕೊಟ್ಟವುಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಮಲ್ಲಿಗೆ ಮುಡಿವಾ ಸೊಸೆ ಬರಲಿ, ಮಲ್ಲಿಗೆ ಮುಡಿವಾ ಸೊಸೆ ಬರಲಿ. ನೋಡ್ರಿ, ಕಲ್ಲು ಕೊಟ್ಟವ್ವ ನಿನಗೆಲ್ಲ ಭಾಗ್ಯ ಬರಲಿ, ಪಲ್ಲಕ್ಕಿ ಮ್ಯಾಲೆ ನಿನ್ನ ಮಗ ಬರಲಿ, ಅಂದ್ರೆ ನಿನ್ನ ಮಗ ರಾಜ್ಕುಮಾರ್ ಆಗ್ಲಿ, ಮಲ್ಲಿಗೆ ಮುಡಿಯುವಂತ ಚಂದನ ಸೊಸಿ ನಿನ್ನ ಮನೆಗೆ ಬರಲಿ ಅಂತ ಹಾರೈಸ್ತಾರಲ್ಲ, ಹಾಗೆ ಈ ಲಿಂಗಸೂರಿನ ಏನು ಒಂದು ಗಟ್ಟಿಯಾದ ಒಕ್ಕೂಟವನ್ನ ನಿರ್ಮಾಣ ಮಾಡಿಕೊಂಡಿದ್ದೀರಿ. ಆ ಮೂಲಕವಾಗಿ ತರಗತಿಯ ನಾಲ್ಕು ಕೊಠಡಿಗಳ ಮಧ್ಯದೊಳಗೆ ಈ ದೇಶವನ್ನ ಕಟ್ಟುವ ಕಾರ್ಯಕ್ಕೆ ಶಿಕ್ಷಕರನ್ನ, ಗುರುಮಾತೆಯರನ್ನ ನೀವು ಅನುಗ್ರಹಿಸಿದ್ದೀರಿ. ಈ ಸಂಸ್ಥೆ ಉತ್ತರೋತ್ತರವಾಗಿ ಬೆಳೀಲಿ, ಬೆಳಗಲಿ, ಬಾಳಲಿ. ನಿಮ್ಮ ಸಂಸ್ಥೆಯಲ್ಲಿ ಅರಳಿರುವಂತ ಮಕ್ಕಳೆಲ್ಲ ತಮ್ಮ ಪ್ರತಿಭೆಯ ಪರಿಮಳವನ್ನ ದಶದಿಕ್ಕುಗಳಿಗೂ ಅವರು ಬೀರುವಂತೆ ಆಗ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ನಮಸ್ಕಾರ. ಶರಣು ಶರಣಾರ್ಥಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.